ನಮ್ಮ ಮೂಡುಬಿದಿರೆಯ ಹಲವಾರು ಪುರಾತನವಾದಂಥ ದೇವಸ್ಥಾನದಲ್ಲಿ ಗೋಪಾಲಕೃಷ್ಣ ದೇವಸ್ಥಾನವು ಕೂಡ ಒಂದು ಪುರಾತನವಾದಂಥ ಒಂದು ದೇವಸ್ಥಾನ. ಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತ ಸುಮಾರು ನೂರೆಂಟು ವರ್ಷಗಳಿಂದ ಇಂಥ ಸಂದರ್ಭದಲ್ಲಿ ಜವನೆರ್ ಬೆದ್ರ ಅವ್ರ ತಂಡದವರು ಈಗಾಗಲೇ ಬೇಕಾದಷ್ಟು ನಮ್ಮ ಸಮಾಜದ ಜೊತೆಯಲ್ಲಿ ರಕ್ತದಾನ ಶಿಬಿರ ಮತ್ತು ಆ, ಸ್ವಚ್ಛತಾ ಆಂದೋಲನ ಕೆಲಸಗಳನ್ನು ಮತ್ತು ಬಹಳಷ್ಟು ಜನರಿಗೆ ಸಹಾಯ ಮಾಡುವಂಥ, ನಿಶಕ್ತರಿಗೆ ಸಹಾಯ ಮಾಡುವಂಥ ಕೆಲಸವನ್ನು ಬಹಳಷ್ಟು ಯುವಕರು ಮಾಡ್ತಾ ಬರುವುದು ಎಲ್ಲರ ಸಮಾಜದ ಒಂದು ಶ್ಲಾಘನೆಗೆ ಪಾತ್ರರಾಗಿದ್ದಾರೆ. ಇವತ್ತು ಇಂಥ ಸಂದರ್ಭದಲ್ಲಿ ಇಲ್ಲಿ ಆಗುವ ಕೃಷ್ಣೋತ್ಸವ ಎಂಬ ಹೆಸರಿನಲ್ಲಿ ಈಗ ಕೃಷ್ಣ ಜನ್ಮಾಷ್ಟಮಿ ಸಮಯದಲ್ಲಿ ಮೂಡುಬಿದ್ರೆಯಲ್ಲಿ ಇದು ಎರಡನೇ ವರ್ಷ ಕೃಷ್ಣ ಕೃಷ್ಣೋತ್ಸವ ಎಂಬ ಒಂದು ಹಬ್ಬವನ್ನು ಜವನೆರ್ ಬೆದ್ರವು ಕೂಡ ಆಚರಣೆ ಮಾಡಿಕೊಂಡು ಬರುವುದು ಮತ್ತು ಕಳೆದ ವರ್ಷ ನಡೆದದ್ದು ಬಹಳ ಚಂದ ರೀತಿಯಲ್ಲಿ ನಡೆಸಿಕೊಂಡು ಬಂದಿದ್ದಾರೆ. ಈ ವರ್ಷವೂ ಈಗಾಗಲೇ ಅದಕ್ಕೆಲ್ಲ ಪೂರ್ವ ತಯಾರಿ ಮಾಡಿಕೊಂಡು ಸಾರ್ವಜನಿಕವಾದಂತಹ ಸಭೆ ಮತ್ತು ಬೇರೆ ಬೇರೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆ, ಮಾಡುವ ಜೊತೆ ಇಡೀ ವರ್ಷದಾದ್ಯಂತ ಒಳ್ಳೆಯ ಕೆಲಸಗಳನ್ನು ಮಾಡಿಕೊಂಡು ಹೋಗುವಂಥ ಜವನೆರ್ ಬೆದ್ರ ಮಾಡುವ ಕೆಲಸವು ಬಹಳ ಶ್ಲಾಘನೀಯ ಕೆಲಸ. ಇದಕ್ಕೆ ನಾವೆಲ್ಲರೂ ಇದಕ್ಕೆ ನಾನು ಶುಭ ಕೋರ್ತಾ ಇದ್ದೇನೆ ಮತ್ತು ನಾವೆಲ್ಲರೂ ಇದರಲ್ಲಿ ಭಾಗವಹಿಸಬೇಕಾದ್ದು ನಮ್ಮ ಕರ್ತವ್ಯ ಎಂದು ನನ್ನ ಸಾರ್ವಜನಿಕರಲ್ಲಿ ನನ್ನ ವಿನಂತಿ.